ಮೂಲಕ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಮಹಾಗುರುಗಳಾದ ಜಾತಿ ಮತ ಭಾಷಾ ಪ್ರಾಂತಗಳಿಗೆ ಅತೀತರಾಗಿ ಬಡವ ಬಲ್ಲಿದವ ಎನ್ನುವ ಭೇದವಿಲ್ಲದೆ ಸಮಸ್ತರನ್ನು ತಮ್ಮ ತಪಸ್ಸಿನಿಂದ, ತಮ್ಮ ನಗುಮುಖದಿಂದ, ತಮ್ಮ ಕರುಣೆಯಿಂದ ನಮ್ಮನ್ನ ಅನುಗ್ರಹಿಸಿ ಉದ್ಧರಿಸಿ ಪುನೀತರನ್ನಾಗಿ ಮಾಡ್ತಾ ಇರ್ತಕ್ಕಂತಹ ಗುರು ರಾಘವೇಂದ್ರ ಸ್ವಾಮಿಗಳವರ ಪಾದಪದ್ಮಗಳಲ್ಲಿ ವಂದಿಸಿ, ವೇದ ಉಪನಿಷತ್ತುಗಳು ಒಂದು ಮಾತನ್ನು ಹೇಳ್ತವೆ. ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಷೇಚ್ಛತಗಂ ಸಮಾಹ ಎಂಬುದಾಗಿ. ಭಗವಂತ ನಮಗೆ ಜನ್ಮ ನೀಡಿದ್ದಾನೆ, ಆದರೆ ಈ ಜನ್ಮವನ್ನ ಸಾರ್ಥಕಗೊಳಿಸಿಕೊಳ್ಬೇಕಾದ್ರೆ ಏನ್ ಮಾಡಬೇಕು ಅಂತ ಹೇಳುವಾಗ ಪ್ರತಿಯೊಬ್ಬ ವ್ಯಕ್ತಿಯು ತಾನು ದೀರ್ಘಾಯುಷ್ವಂತನಾಗಿರಬೇಕು ಎಂಬುದಾಗಿ ಅಪೇಕ್ಷಿಸ್ತಾನೆ. ಅಷ್ಟು ಮಾತ್ರ ಅಪೇಕ್ಷೆ ಸಾಲದು, ದೀರ್ಘಾಯುಷ್ಮಂತನಾಗಿ ಹೇಗಿರಬೇಕು ಅಂತಂದ್ರೆ, ಉಪನಿಷತ್ತು ಹೇಳ್ತದೆ, ಯಾವುದೋ ಸ್ವಾರ್ಥಿಯಾಗಿ ಅಹಂಕಾರ ಮಮಕಾರಗಳಿಂದ ಪರರ ಸೊತ್ತನ್ನು ಅಪಹರಿಸಿ ಸಮಾಜ ಘಾತುಕನಾಗಿ ದೀರ್ಘಾಯುಷ್ಮಂತನಾಗಿ ಇರಬೇಕು ಅಂತ ಹೇಳಿಲ್ಲ. ಕುರುವನ್ನೇವೇಹ ಕರ್ಮಾಣಿ ಜಿಜೀವಿಷೇಚ್ಛತಕಂ ಸಮಾಹ ಅಂತಂದಿದ್ದಾರೆ. ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಂತೆ, ನಮ್ಮ ನಮ್ಮ ಆಚಾರ ವಿಚಾರಗಳಿಗೆ ತಕ್ಕಂತೆ ನಾವು ಯೋಗ್ಯವಾದ ಕರ್ಮಗಳನ್ನ, ಉಪಕಾರ, ಸಮಾಜದ ಸೇವೆ, ನಾನಾ ಜನರ ಶುಶ್ರೂಷೆ, ಇವುಗಳನ್ನೆಲ್ಲವನ್ನು ಮಾಡುತ್ತಾ ನಾವು ದೀರ್ಘಾಯುಷ್ಮಂತರಾಗಬೇಕು ಎಂಬುದಾಗಿ ನಾವು ಅಪೇಕ್ಷಿಸಬೇಕು ಎಂಬುದಾಗಿ ಉಪನಿಷತ್ತು ನಮಗೆ ಯಾವ ರೀತಿಯಾಗಿ ನಾವು ದೀರ್ಘಾಯುಷ್ಮಂತರಾಗಿರಬೇಕು ಎಂಬುದನ್ನು ಬೋಧಿಸ್ತಾ ಇದೆ. ಅಂತಹ ಉಪನಿಷತ್ತಿನ ಬೋಧೆಗೆ ಅನ್ವರ್ಥಕರಾಗಿ ಸಾರ್ಥಕ ಬಾಳನ್ನು ಬಾಳ್ತಾ ಇರತಕ್ಕಂತಹ ಶ್ರೀಯುತ NM Ratnaiah ಶೆಟ್ಟಿಯವರು ತಮ್ಮ ನಿಜವಾದ ಸಾರ್ಥಕ ಬಾಳನ್ನ, 100 ವರ್ಷದ ಬಾಳನ್ನ ಅವರು ಬಾಳಿದ್ದಾರೆ. 100 ವರ್ಷದ ಬಾಳು ಮಾತ್ರವಲ್ಲದೆ ಸಮಾಜದ ಹಿತಕ್ಕೋಸ್ಕರವಾಗಿ, ದೇಶದ ರಾಷ್ಟ್ರದ ಹಿತಕ್ಕೋಸ್ಕರವಾಗಿ ತಮ್ಮನ್ನ ತಾವು ತೊಡಗಿಸಿಕೊಂಡು, ಈಗಾಗಲೇ ಪೂರ್ವೋಪನ್ಯಾಸಕರು ತಿಳಿಸಿದಂತೆ ಶರಾವತಿ ಯೋಜನೆ ಮೊದಲಾದಂತಹ ಸರ್ವ ಜನರ ಹಿತದ ಕಾರ್ಯಕ್ರಮದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಛಾಪಿಸಿರ್ತಕ್ಕಂತಹವರು, ನಮ್ಮ ಕರ್ನಾಟಕದ ಸರ್ಕಾರದ ಆರ್ಥಿಕ ಪ್ರತಿನಿಧಿಗಳಾಗಿ 40 ವರ್ಷಗಳ ಹಿಂದೆಯೇ ಪ್ರತಿನಿಧಿಸಿರತಕ್ಕಂತಹ ಮತ್ತು ಉತ್ತಮ ಸಂಘ ಸಂಸ್ಥೆಗಳನ್ನು ಕಟ್ಟುವ ಮೂಲಕ ಎಲ್ಲರಿಗೂ ಕೂಡ ಸುಪರಿಚಿತರಾಗಿ, ಆತ್ಮೀಯರಾಗಿ ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಂತಹ ರತ್ನಯ್ಯ ಶೆಟ್ಟರು ಶತಾಯುಷಿಗಳಾಗಿ ಇವತ್ತು ನಮ್ಮ ಮುಂದೆ ಇದ್ದಾರೆ. ಶಾಸ್ತ್ರ ಒಂದು ಮಾತನ್ನು ಹೇಳುತ್ತೆ, ಒಬ್ಬ ವ್ಯಕ್ತಿ ಯಾವ ರೀತಿಯಾಗಿ ಇರಬೇಕು ಅಂತಂದ್ರೆ, ರಾಮಾದಿವತ್ತು ವರ್ತಿತವ್ಯಂ ನ ರಾವಣಾದಿವತ್ತು ಅಂತ ದೃಷ್ಟಾಂತವನ್ನು ಹೇಳ್ತಾರೆ. ಒಬ್ಬ ವ್ಯಕ್ತಿ ರಾಮನಂತೆ ಇರಬೇಕು, ರಾವಣನಂತೆ ಇರಬಾರದು ಅಂತ ಹೇಳ್ತಾ ಇದ್ದಾರೆ. ರಾವಣ ಪರಸ್ವತ್ವವನ್ನು ಅಪೇಕ್ಷಿಸಿ ಪರರಾಜ್ಯಗಳ ಮೇಲೆ ದಬ್ಬಾಳಿಕೆಯನ್ನು ಮಾಡಿ ಎಲ್ಲ ಕಡೆಯಲ್ಲಿಯೂ ಕೂಡ ತನ್ನದೇ ಆದಂತಹ ಅಟ್ಟಾಸದಿಂದ ಮೆರೆದಂತಹ ವ್ಯಕ್ತಿ ಆ ರೀತಿಯಾಗಿ ಇರಬಾರದು ಅಂತ ಹೇಳಿ, ಯಾವ ರೀತಿಯಾಗಿರ್ಬೇಕು ಅಂತಂದ್ರೆ ಪ್ರಜಾವತ್ಸಲನಾಗಿ ಉತ್ತಮ ಪುತ್ರನಾಗಿ, ಉತ್ತಮ ಪತಿಯಾಗಿ, ಮಿತ್ರನಾಗಿ, ಸರ್ವರ ಹಿತಕ್ಕೋಸ್ಕರವಾಗಿ ಒಬ್ಬ ವ್ಯಕ್ತಿಯಾಗಿ ನೀನು ಬದುಕಬೇಕು ಎಂಬುದಾಗಿ ಹೇಳುವಾಗ ರಾಮಾಧಿಪತಿ ವರ್ತಿತವ್ಯಂ ಅಂತಂದಿದ್ದಾರೆ. ಇವತ್ತು ಯುಗ ಯುಗಗಳು ಕಳೆದರೂ ಕೂಡ ರಾಮನ ವ್ಯಕ್ತಿತ್ವವನ್ನ ಸರಿದೂಗುವಂತಹ ವ್ಯಕ್ತಿತ್ವ ಮತ್ತೆ ನಾವು ಯಾರಲ್ಲಿಯೂ ನೋಡಲಿಕ್ಕೆ ಸಾಧ್ಯವಾಗಲಿಲ್ಲ. ಅದಕ್ಕೆಂದೇ ಅವನು ಭಗವಂತ, ನಾವೆಲ್ಲರೂ ಕೂಡ ಅವನ ದಾಸರಾಗಿದ್ದೇವೆ. ಇವತ್ತು ರಾಮನ ಹೆಸರನ್ನ, ರಾಮನ ಚರಿತ್ರೆಯನ್ನ ಎಷ್ಟು ರೀತಿಯಲ್ಲಿ ಕಲುಷಿತಗೊಳಿಸಬೇಕು ಎಂಬುದಾಗಿ ಅನೇಕರು ಅಹರ್ನಿಶವಾಗಿ ಪ್ರಯತ್ನ ಪಟ್ಟರೂ ಕೂಡ ಯುಗ ಯುಗಗಳಿಂದ ಅಚ್ಚಳಿಯದಲೇ ಉಳಿದು ಎಲ್ಲ ಸದ್ಗೃಹಸ್ಥರ, ಸಜ್ಜನರ ಮನಸ್ಸಿನಲ್ಲಿ ಅವನ ವ್ಯಕ್ತಿತ್ವ ಉಳಿದಿದೆ ಅಂತಂದ್ರೆ ಅದೆಷ್ಟು ಅವನ ವ್ಯಕ್ತಿತ್ವ ಎಂಬುದನ್ನು ನಾವು ಹೇಳಲಿಕ್ಕೆ ಸಾಧ್ಯವಿಲ್ಲ. ಅಂತಹ ವ್ಯಕ್ತಿತ್ವವನ್ನ ರೂಪಿಸಿಕೊಂಡಂತಹ ವ್ಯಕ್ತಿಯಾಗಿ ನೀನು ಇರಬೇಕು ಎಂಬುದಾಗಿ ರಾಮಾಧಿವರ್ತಿ ವರ್ತಿತವ್ಯಂ ಅಂತ ಹೇಳಿದ್ದಾರೆ. ಅಂತಹ ವ್ಯಕ್ತಿತ್ವ ನಮ್ಮ ಇಂದಿನ ಶತಮಾನೋತ್ಸವವನ್ನು ಆಚರಿಸ್ತಾ ಇರ್ತಕ್ಕಂತಹ ರತ್ನಯ್ಯ ಶೆಟ್ಟರಲ್ಲಿ ನಾವು ಕಾಣಬಹುದಾಗಿದೆ. ರಾಮನ ದೇವಸ್ಥಾನವನ್ನು ಕಟ್ಟಿದ್ದಾರೆ, ಅನೇಕ ಸಂಘ ಸಂಸ್ಥೆಗಳನ್ನು ಕಟ್ಟಿದ್ದಾರೆ, ರಾಜ್ಯಕ್ಕೆ ದೇಶಕ್ಕೆ ಸೇವೆಯನ್ನು ಮಾಡಿದ್ದಾರೆ, ಬಡ ಜನರಿಗೆ, ದೀನರಿಗೆ ಎಲ್ಲರಿಗೂ ಕೂಡ ಸಹಾಯಕರಾಗಿ ತಮ್ಮ ಕುಟುಂಬದಲ್ಲಿ ಹಿರಿಯರಾಗಿ ಸಮಸ್ತ ಕುಟುಂಬರನ್ನ ಸಂತುಷ್ಟರನ್ನಾಗಿ ಮಾಡಿ ಎಲ್ಲರ ಮೆಚ್ಚುಗೆ, ಎಲ್ಲರ ಕ್ಷೇಮ, ಎಲ್ಲರ ಸಂತೋಷಕ್ಕೆ ಕಾರಣರಾಗಿ ವ್ಯಕ್ತಿಗಳು ಅವರಿದ್ದಾರೆ ಅಂತಂದ್ರೆ ರಾಮಾಧಿಪತಿ ವರ್ತಿತವ್ಯಂ ಅಂತ ಅವತ್ತು ನಾವೇನ್ ನೋಡಿದ್ದೇವೆ. ಅಂತಹ ರಾಮನ ಅನುಗ್ರಹ ಪಾತ್ರರಾದಂತಹ ರತ್ನಯ್ಯ ಶೆಟ್ಟರಂತೆ ಬಾಳ್ಬೇಕು ಎಂಬುದಾಗಿ ಮತ್ತೊಮ್ಮೆ ನಮಗೆ ಒಬ್ಬ ಆದರ್ಶ ವ್ಯಕ್ತಿತ್ವವನ್ನ ನೋಡ್ಲಿಕ್ಕೆ ಸಿಕ್ಕದ್ದು ರತ್ನಯ್ಯ ಶೆಟ್ಟರಲ್ಲಿ. ಅಂತಹ ರತ್ನಯ್ಯ ಶೆಟ್ಟರ ಹುಟ್ಟು ಅನ್ನುವಂತಹದ್ದು ಸಜಾತೋ ಏನ ಜಾತೇನ ಯಾತಿ ವಂಶ ಸಮುನ್ನತಿಂ ಎಂಬುದಾಗಿ ಹೇಳಿದಂತೆ ಯಾರ ಹುಟ್ಟಿನಿಂದ ಅವರ ಒಂದು ವಂಶದ ಸಮುನ್ನತಿ ಎನ್ನುವಂತಹದ್ದಾಗ್ತದೆ ಅಂತ ಅವರ ಹುಟ್ಟೇ ನಿಜವಾದ ಹುಟ್ಟು ಅಂತ. ಅಂತಹ ರತ್ನಯ್ಯ ಶೆಟ್ಟರು ನಮ್ಮ ವೈಶ್ಯ ಸಮಾಜದ ವಂಶದಲ್ಲಿ ವಿಶೇಷವಾಗಿ ಹುಟ್ಟಿ ಎಲ್ಲ ಸಮುದಾಯದ ಕ್ಷೇಮವನ್ನು ತಮ್ಮ ಉಸಿರಾಗಿಸಿಕೊಂಡು ಸಾರ್ಥಕವಾದ ಜೀವನವನ್ನು ಸಾಗಿಸ್ತಾ ಇರ್ತಕ್ಕಂತಹ ಅವರ ಈ ಶತಮಾನೋತ್ಸವ ನಿಜವಾಗಲೂ ಕೂಡ ಅರ್ಥಪೂರ್ಣವಾದ ಉತ್ಸವ ಎಂಬುದಾಗಿ ಹೇಳ್ತಾ ಅವರಿಗೆ ಭಗವಂತ ನಾವೆಲ್ಲ ದೇವರಲ್ಲಿ ಪ್ರಾರ್ಥಿಸಿ ಅವರಿಗೆ ಕ್ಷೇಮವನ್ನು ಕೋರಿ ಅವರಿಗೆ ಆಶೀರ್ವಾದವನ್ನು ಮಾಡಬೇಕಾದದ್ದು ನಮ್ಮ ಕರ್ತವ್ಯವಾಗಿದೆ. ಅಂತಹ ರತ್ನಯ್ಯ ಶೆಟ್ಟರ ಈ ಕಾರ್ಯಕ್ರಮ ಅವರೆಲ್ಲ ಅಭಿಮಾನಿಗಳು, ಬಂಧುಗಳು ಮತ್ತು ಕೋದಂಡರಾಮ ದೇವಸ್ಥಾನದ ಟ್ರಸ್ಟಿಗಳು, ಜೊತೆಯಲ್ಲಿ ಅವರ ಶಿಕ್ಷಣ ಸಂಸ್ಥೆಯ ಎಲ್ಲ ಸಾರ್ಥಕ ವ್ಯಕ್ತಿಗಳ ಈ ಶತಮಾನೋತ್ಸವಕ್ಕೆ ರಾಯರ ಅನುಗ್ರಹ ಆಶೀರ್ವಾದ ರೂಪವಾಗಿ ನಾವಿದ್ದು ಅವರನ್ನು ಹರಸ್ತೇವೆ ಎಂಬುದಾಗಿ ವಚನವನ್ನು ನೀಡಿ ಬಂದಿದ್ದೇವೆ. ಕೆ.ಎಂ. ನಾಗರಾಜರಾಯರು ರತ್ನಯ್ಯ ಶೆಟ್ಟರನ್ನು ನಾವಿವತ್ತೇನು ಗುಣಗಳನ್ನು ಕಾಣ್ತಾ ಇದ್ದೇವೆ, ಅದೇ ರೀತಿಯಾಗಿ ಸಮಾಜದ ಒಳಿತಿಗಾಗಿ ತಮ್ಮ ಸಂಪತ್ತನ್ನ, ತಮ್ಮ ಬುದ್ಧಿಯನ್ನ, ತಮ್ಮ ದೈನಂದಿನ ಸಮಯವನ್ನ ಎಲ್ಲವನ್ನು ಕೂಡ ಅವರು ವೆಚ್ಚಿಸಿ ಎಲ್ಲರ ಅಭಿಮಾನ ಶಾಲೆಯನ್ನ ನಿರ್ಮಾಣ ಮಾಡಿ ಎಲ್ಲ ಭಕ್ತರಿಗೆ ಅದನ್ನು ನೀಡಿದ್ದಾರೆ. Raghavendra ಸ್ವಾಮಿಗಳವರ ದೈನಂದಿನ ಉತ್ಸವ ಆ ಯಜ್ಞ ಮಂಟಪದಲ್ಲೇ ನಡೀತಾ ಇದೆ. ಅಂತಹ ಉದಾರ ಮನಸ್ಸಿನ ದಾನಿಗಳಾದಂತಹ ನಮ್ಮ ನಾಗರಾಜರಾಯರನ್ನ ಭಗವಂತ ರತ್ನಯ್ಯ ಶೆಟ್ಟರಂತೆ ಇನ್ನೂ ದೀರ್ಘಾಯುಷ್ಮಂತರಾಗಿ ಆರೋಗ್ಯವಂತರಾಗಿರಲಿ. ಅದೇ ರೀತಿಯಾಗಿ ವೇದಿಕೆಯಲ್ಲಿ ನಮ್ಮ ರಾಜಕೀಯ ಕ್ಷೇತ್ರವಾಗ್ಬೋದು, ನಮ್ಮ ರಾಜ್ಯದ ವಿವಿಧ ಸಂಘ ಸಂಸ್ಥೆಗಳ ರಾಜ್ಯದ ಒಳಿತಿಗಾಗಿ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸ್ತಾ ಇರತಕ್ಕಂತಹ ವಿಪ್ರ ಸಮುದಾಯದ ರತ್ನಪ್ರಾಯರಾಗಿರ್ತಕ್ಕಂತಹ ನಮ್ಮ UB Venkatesh ಅವರು, ಅವರನ್ನ ಈಗ ಪರಿಚಯಿಸುವಾಗ ನಿಕಟ ಪೂರ್ವ ಮತ್ತು ಮಾಜಿ ಅಂತ ಉಪಯೋಗಿಸಿದರು, ಭಾವಿ ಅಂತ ಎಂಬುದನ್ನು ಕೂಡ ಸದ್ಯದಲ್ಲಿ ಅವರು ಮತ್ತೆ ಜನಪ್ರತಿನಿಧಿಗಳಾಗಿ ಉತ್ತಮ ಸ್ಥಾನವನ್ನ ಅಲಂಕರಿಸೋರಿದ್ದಾರೆ. ಆದ್ರಿಂದ ಅವರನ್ನ ನಾವು ಭಾವಿಯಂತೆ ನಾವು ಯಾವಾಗಲೂ ಹಾಲಿ ಮತ್ತು ಭಾವಿಯಂತೆ, ಮಾಜಿ ಎನ್ನುವಂತಹದ್ದು ಅವರ, ಯಾಕೆಂತಂದ್ರೆ ಅವರ ಮಾತು ಮಲ್ಲಿಗೆಯಂತೆ ಅರಳಿ ಕಂಪನ್ನು ಬೀರಿ ಎಲ್ಲರ ಸಂತೋಷವನ್ನ ಉಂಟು ಮಾಡುವಂತಹ ಮಾತುಗಳು ಮತ್ತು ಅವರ ಕೃತಿ ಯಾವ ರೀತಿಯಾಗಿರುತ್ತೆ. ಆದ್ರಿಂದ ಅವರ ಅರಳು ಮಲ್ಲಿಗೆ ಆದ್ರೆ ನಾವೆಲ್ಲರೂ ಕೂಡ ಅವರ ಮಾತನಾಡಿದ ಮೇಲೆ ಆಡುವವರೆಲ್ಲ ಕೂಡ ಮರಳು ಅಲ್ಲಿಗೆ ಆಗತ್ತೆ. ಯಾಕೆಂತಂದ್ರೆ ಆ ಮಲ್ಲಿಗೆ ಅರಳುವಕ್ಕಿಂತ ಮೊಗ್ಗಾಗಿರುತ್ತೆ. ಆದ್ರಿಂದ ಅವ್ರು ಮಾತನಾಡಿದ ಮೇಲೆ ನಾವು ಮಾತನಾಡಿದ್ರೆ ಮಗ್ಗು ಅರಳೋದಲ್ಲ, ಅದು ಮತ್ತೆ ಮೊಗ್ಗಾಗ್ತದೆ. ಆ ರೀತಿಯಾಗಿ ತಮ್ಮ ವಾಗ್ಝರಿ ಕೃತಿ ರಚನೆಗಳ ಮೂಲಕವಾಗಿ, ಅದೇ ರೀತಿಯಾಗಿ ಪುಸ್ತಕ ಪ್ರಕಾಶನದ ಮೂಲಕವಾಗಿ ಕೇವಲ ನಮ್ಮ ದೇಶ ನಮ್ಮ ರಾಜ್ಯದಲ್ಲಿ ಮಾತ್ರವಲ್ಲ, ವಿದೇಶದಲ್ಲಿಯೂ ಕೂಡ ತಮ್ಮದೇ ಆದಂತಹ ಛಾಪನ್ನು ಛಾಪಿಸಿದಂತಹ ವಾಗ್ಮಿಗಳಾದ ಅರಳುಮಲ್ಲಿಗೆ ಪಾರ್ಥಸಾರಥಿಯವರು ವಿಶ್ವದಲ್ಲಿ ಎಲ್ಲ ಕಡೆಯಲ್ಲೂ ಸಂಚಾರವನ್ನು ಮಾಡಿ ನಮ್ಮ ಸನಾತನ ಧರ್ಮದ ಒಂದು ಪ್ರಚಾರವನ್ನ ಕೈಗೊಂಡಿದ್ದಾರೆ, ಅದರಲ್ಲಿ ಯಶಸ್ವಿಗಳಾಗಿದ್ದಾರೆ. ಗ್ಲೋಬಲ್ ವಿಷ್ಣು ಸಹಸ್ರನಾಮ ಫೆಡರೇಷನ್ ಅನ್ನುವಂತಹ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ಭಗವಂತನ ನಾಮ ಸಂಕೀರ್ತನೆಯಿಂದ ನಾವು ಪಡೆಯಬಹುದಾದ ಎಲ್ಲ ಆ ಮಹಿಮೆಯನ್ನ, ಉಪಯೋಗವನ್ನ, ವ್ಯಕ್ತಿತ್ವವನ್ನ ಜಗತ್ತಿಗೆ ತಿಳಿಸುವ ವಿಶಿಷ್ಟವಾದ ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂತಹ ಕಳೆ ತಂದಂತಹ ಎಲ್ಲ ಅವರ ಬಂಧುಗಳನ್ನ, ಅಭಿಮಾನಿಗಳನ್ನ, ಸದ್ಗೃಹಸ್ಥರನ್ನ ಅಭಿನಂದಿಸಿ, ನಮ್ಮವರೇ ಆದಂತಹ ನಮ್ಮ ಶ್ರೀನಿವಾಸರಾವ್ ಕಸ್ಬೆ ಅವರು ನಮ್ಮ ಮಠದ ಪ್ರಮುಖ ಶಿಷ್ಯರು, ನಮ್ಮ ಮಠದ ಉತ್ತರ ಭಾರತದ ಒಂದು ರೂವಾರಿಗಳಾಗಿ ಮಠದ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಅವರನ್ನು ಕೂಡ ಅಭಿನಂದಿಸಿ ಎಲ್ಲರಿಗೂ ಶುಭವನ್ನು ಕೋರಿ, ಆ ರಾಘವೇಂದ್ರನಾಗ್ಲಿ ಅವರವರ ಇಷ್ಟಾರ್ಥಗಳನ್ನು ಭಗವಂತ ಪೂರ್ಣ ಮಾಡಲಿ. ಇಂತಹ ಹತ್ತು ಹಲವು ವಿವಿಧ ಕಾರ್ಯಕ್ರಮಗಳು ರೂಪಿಸಿ ಸಮಾಜಕ್ಕೆ ಆದರ್ಶಪ್ರಾಯವಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಾಗರಾಜ್ ಶೆಟ್ಟರನ್ನ ಮತ್ತು ನಮ್ಮ ಇಂದಿನ ಶತಾಯುಷಿ ರತ್ನಯ್ಯ ಶೆಟ್ಟರನ್ನ ಅಭಿನಂದಿಸಿ ನಮ್ಮೆಲ್ಲ ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು. ಸಮಸ್ತ
ಅರುಣ್ ಅಂತ ಬಂದಿದ್ದಾರೆ, MLC Shankaramurthy ಅವ್ರ ಮಗ.
ಬಂದಿದ್ದಾರೆ, ಅವರನ್ನು ಕೂಡ ನಾವು ಅಭಿನಂದಿಸಿ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ.